ರೈತರಿಗೆ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪರ ಕೆಲಸ ಮಾಡಿ ಮತ ಹಾಕಿದ ಆರೋಪದ ಹಿನ್ನೆಲೆಯಲ್ಲಿ ಹಾಲು ಉತ್ಪಾದಕರಿಂದ ಡೇರಿಗೆ ಹಾಲು ಹಾಕಿಸಿಕೊಳ್ಳಲು ನಿರಾಕರಣೆಯ ಆರೋಪ ಕೇಳಿಬಂದಿದೆ ಹಾಲು ಉತ್ಪಾದಕರಿಂದ ಹಾಲಿನ ಕ್ಯಾನ್ಗಳನ್ನು ಹಿಡಿದು ಪ್ರತಿಭಟನೆ ಕೂಡ ಮಾಡಲಾಗಿದೆ ಹಾಸನ ತಾಲೂಕಿನ ದುದ್ದ ಹೋಬಳಿಯ ಸೋಮನಹಳ್ಳಿಯಲ್ಲಿ ಈ ಘಟನೆ ನಡೆದಿದ್ದು ಶ್ರೇಯಸ್ ಪಟೇಲ್ಗೆ ಅಂದ್ರೆ ಕಾಂಗ್ರೆಸ್ನ ಅಭ್ಯರ್ಥಿಗೆ ಮತ ಹಾಕಿದ್ದಾರೆ ಅನ್ನುವ ಕಾರಣಕ್ಕೆ ಇಲ್ಲಿನ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಸೋಮನಹಳ್ಳಿ ನಾಗರಾಜು ಯೋಗಣ್ಣ ಪರಮೇಶ್ವರ್ ಇತರರು ಇಲ್ಲಿ ಹಾಲನ್ನ ಪಡೆದುಕೊಳ್ಳೋದಿಕ್ಕೆ ಹಾಲು ಉತ್ಪಾದಕರ ಸಂಘದಲ್ಲಿ ವಿರೋಧ ಮಾಡಿದ್ರಿಂದ ಇಲ್ಲಿನ ಸ್ಥಳೀಯರು ಹಾಲಿನ ಕ್ಯಾನ್ ಸಮೇತ ಪ್ರತಿಭಟನೆ ಮಾಡಿರುವಂತಹ ಘಟನೆ ನಡೆದಿದೆ ಅಪರ ಜಿಲ್ಲಾಧಿಕಾರಿ ಕೆ ಟಿ ಶಾಂತಲಾ ಅವರಿಗೆ ಮನವಿಯನ್ನ ಕೂಡ ಸಲ್ಲಿಸಲಾಗಿದೆ ಹಾಲು ತುಂಬಿದ ಕ್ಯಾನ್ಗಳನ್ನು ಹಿಡಿದು ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆಯನ್ನು ಮಾಡಿದ್ದಾರೆ ಬಹುತೇಕ ಗೆಲ್ಲುವಂತ ಸಾಧ್ಯತೆಗಳನ್ನ ಪ್ರಜ್ವಲ್ ರೇವಣ್ಣ ಅವರ ಪರವಾಗಿಯೇ ಕಾಣಿಸಿತ್ತು ಪ್ರಜ್ವಲ್ ರೇವಣ್ಣ ಗೆಲ್ತಾರೆ ಅಂತ ಬಹಳಷ್ಟು ಸಮೀಕ್ಷೆಗಳು ಕೂಡ ಹೇಳ್ತಾ ಇತ್ತು ಆದ್ರೆ ಶ್ರೇಯಸ್ ಪಟೇಲ್ ಗೆಲುವನ್ನು ಕಂಡಿದ್ರು ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ಪ್ರಕರಣದ ನಂತರ ಗಾಯಬಾಗಿ ವಿದೇಶದಲ್ಲಿದ್ದು ಇತ್ತೀಚೆಗೆ ಬಂದು ಈಗ ವಿಚಾರಣೆಯನ್ನು ಎದುರಿಸ್ತಾ ಇದ್ದಾರೆ ಆದರೆ ಜೆ ಡಿ ಎಸ್ ಪ್ರಾಬಲ್ಯವನ್ನು ಹೊಂದಿರುವಂತಹ ಹಾಸನದಲ್ಲಿ ಜನಸಾಮಾನ್ಯರಿಗೆ ಶ್ರೇಯಸ್ ಪಟೇಲ್ ಗೆದ್ದಿದ್ದರಿಂದ ಈ ರೀತಿಯ ಸಮಸ್ಯೆಗಳು ಎದುರಾಗ್ತಿರುವುದಕ್ಕೆ ಈಗ ತೀವ್ರ ವಿರೋಧ ವ್ಯಕ್ತ ಆಗ್ತಾ ಇದೆ ಮಾಡಿ ನಿಮ್ಮ ಹಾಲನ್ನು ಆಚರಿಸುವುದಿಲ್ಲ ಎಂದು ನಾವುಗಳು ಸಂಘದ ಕಾರ್ಯದರ್ಶಿಯಾದ ಹೋರಾಟವನ್ನು ನೀವು ನೀವೆಲ್ಲ ಕಾಂಗ್ರೆಸ್ ನಿಮ್ಮ ಹಾಲನ್ನು ಸಂಘಕ್ಕೆ ತೆಗೆದುಕೊಳ್ಳುವುದಿಲ್ಲ ಎಂದು ತಿರಸ್ಕರಿಸಿರುತ್ತಾರೆ ಆದುದರಿಂದ ತಾವುಗಳು ದಯಮಾಡಿ ಮೇಲ್ಕಂಡ ಸೋಮನಳ್ಳಿ ಹಾಲು ಉತ್ಪಾದಕರ ಸಂಘದ ಆಡಳಿತ ಮಂಡಳಿಯನ್ನು ಅಮರೈತನ ಹೆಚ್ಚು ಸೂಪರ್ ಸೀಸ್ ಮಾಡಿ ಆಡಳಿತ ನಾಗ ರಾಜರವರಿಗೆ ನಿಕಾರಾಧಿಕಾರ ರೈತರಿಗೆ ಅನ್ನೆ ಮಾಡಿದಂತಹ ಡಿ ಬ್ಯಾಂಕ್ ಅಧ್ಯಕ್ಷ ನಾಗರಾಜರು ಅವರಿಗೆ ನಿಕರಾಧಿಕಾರ ದೌರ್ಜನ್ಯ ಮಾಡಿದಂತ ರೈತರಿಗೆ ಡಿ ಬ್ಯಾಂಕ್ ಅಧ್ಯಕ್ಷ ನಾಗರಾಜರಿಗೆ ಪೇಕ ಕೆ ಪ್ಯಾಕ್ ಕೋಂ ಮಯಾಂ ಪೇಕೆ ಪ್ಯಾಕ್ ಕೋಂಯಾಂ ಪ್ಯಾಕ್ ಕೆ ಪ್ಯಾಕ್ ಕೋಂ ಬೆಕ್